2019 Vikari Nama Samvatsarada Kataka ರಾಶಿಯ ವರ್ಷ ಭವಿಷ್ಯ. ಕಟಕ ರಾಶಿಗೆ ಚಂದ್ರ ಅಧಿಪತಿ, ಗುರು ಉಚ್ಚನಾಗುತ್ತಾನೆ, ಕುಜ ನೀಚನಾಗುತ್ತಾನೆ, ಶನಿಗೆ ಅಸ್ತರಾಶಿ, ಬುಧ ಶುಕ್ರರಿಗೆ ಮಿತ್ರ ರಾಶಿಗಳಾಗಿರುತ್ತವೆ. ಮೇಷ, ಸಿಂಹ, ಧನು, ಮಿಥುನ ಶತ್ರು ರಾಶಿಗಳಾಗಿರುತ್ತವೆ. ಚರರಾಶಿ ಜಲತತ್ವ. ಕಾಲಪುರುಷನ ಅಂಗದಲ್ಲಿ ಹೃದಯ ಮಾತೃಕಾರಕ ಚಂದ್ರನಾಗಿರುತ್ತಾನೆ. ಕಟಕ ರಾಶಿಯವರು ವಿಚಾರವಂತರು, ಬುದ್ಧಿವಂತರಾಗಿರುತ್ತಾರೆ, ಚಂಚಲ ಮನಸ್ಸಿನವರಾಗಿರುತ್ತಾರೆ, ತುಂಬಾ ಗಂಭೀರ ಸ್ವಭಾವದವರಾಗಿರುತ್ತಾರೆ, ನೋಡಲು ಸಾಧಾರಣ ರೂಪವಂತರಾಗಿರುತ್ತಾರೆ. ಇವರ ಪ್ರತಿಭೆಯನ್ನು ಯಾರೂ ಮೀರಿಸಲಾರರು. ತಮ್ಮ ಕೋಪವನ್ನು ತಾವೇ ನಿಯಂತ್ರಿಸಿಕೊಳ್ಳುವ ಸಾಮರ್ಥ್ಯ ಇವರಲ್ಲಿರುತ್ತದೆ. ಯಾವುದೇ ಕೆಲಸ ಮಾಡಿದರೂ ಅದರಿಂದ ಪ್ರತಿಫಲಾಪೇಕ್ಷೆಯನ್ನು ಬಯಸುವವರಾಗಿರುತ್ತಾರೆ. ಇವರಿಗೆ ಯಾರೇ ಕೇಡು ಬಯಸಿದರೂ ಅದರಿಂದ ಒಳ್ಳೆಯದೇ ಆಗುತ್ತದೆ. ದೈವಭಕ್ತಿ, ಕಲಾ ಪ್ರತಿಭೆಯುಳ್ಳವರಾಗಿರುತ್ತಾರೆ. ಸಾಧು ಸ್ವಭಾವದವರು, ಬಹುಭಾಷಾ ಪ್ರವೀಣರು ಆಗಿರುವ ಇವರಿಗೆ ಸ್ನೇಹಿತರು ಜಾಸ್ತಿ. ಯಾವಾಗಲೂ ಕಲ್ಪನಾ ಲೋಕದಲ್ಲಿಯೇ ವಿಹರಿಸುವವರು ಆಗಿರುತ್ತಾರೆ. ಏಕಾಂತ ಪ್ರಿಯರಾಗಿರುತ್ತಾರೆ. ಮೂಗಿನ ತುದಿಯಲ್ಲಿಯೇ ಕೋಪ. ಯಾವಾಗಲೂ ಹಣದ ಕೊರತೆ ಇವರನ್ನು ಬಾಧಿಸುವುದಿಲ್ಲ. ಕಟಕ ರಾಶಿಯ ಲಕ್ಷಣಗಳು: ಲಾಂಛನ ಏಡಿ, ರಾಶ್ಯಾಧಿಪತಿ ಚಂದ್ರ, ತತ್ವ ಜಲತತ್ವ, ರಾಶಿ ತತ್ವ ಚರ, ದಿಕ್ಕು ಉತ್ತರ ದಿಕ್ಕು, ಲಿಂಗ ಸ್ತ್ರೀಲಿಂಗ, ವರ್ಣ ಬ್ರಾಹ್ಮಣ, ಸ್ವಭಾವ ಸೌಮ್ಯ ಸ್ವಭಾವ, ಕಾಲಪುರುಷನ ಅಂಗ ಎದೆ, ರಾಶಿರತ್ನ ಮುತ್ತು, ಅದೃಷ್ಟ ಬಣ್ಣ ಬಿಳಿ ಮತ್ತು ಕೆಂಪು, ಅದೃಷ್ಟ ದಿನ ಸೋಮವಾರ ಹಾಗೂ ರವಿವಾರ, ಅದೃಷ್ಟ ದೇವತೆ ಮಹಾಶಿವ, ಅದೃಷ್ಟ ಸಂಖ್ಯೆ 1, 2, 4 ಮತ್ತು 7, ಅದೃಷ್ಟ ದಿನಾಂಕ 2, 11, 20 ಹಾಗೂ 29. ಮಿತ್ರ ರಾಶಿ ವೃಶ್ಚಿಕ, ಮೀನ ಹಾಗೂ ತುಲಾ. ಶತ್ರು ರಾಶಿ ಮೇಷ, ಸಿಂಹ, ಧನು ಹಾಗೂ ಮಿಥುನ. ವಿಶೇಷ ಗುಣ ಅಭ್ಯಾಸಶೀಲ ಮತ್ತು ಭಾವಜೀವಿಗಳು. ಧನಾತ್ಮಕ ಗುಣಗಳು ವ್ಯವಹಾರ ಜ್ಞಾನಿ, ಚುರುಕಾಗಿರುವವರು. ಋಣಾತ್ಮಕ ಗುಣಗಳು ಜಗಳಗಂಟಿತನ, ತಪ್ಪು ಹುಡುಕುವವರಾಗಿರುತ್ತಾರೆ.
ಮಕ್ಕಳಲ್ಲಿ ಬುದ್ಧಿಶಕ್ತಿ ಏನೇ ಮಾಡಿದ್ರೂ ಸಹ ಹೆಚ್ಚಿಗೆ ಆಗ್ತಿಲ್ಲ ಅನ್ನೋರು ಶಾಸ್ತ್ರದ ಪ್ರಕಾರ ಈ ಸುಲಭ ಪರಿಹಾರವನ್ನು ಮಾಡ್ಕೊಳ್ಳಿ.
ಅನಾದಿ ಕಾಲದಿಂದಲೂ ನಮ್ಮ ಹಿರಿಯರು ಬ್ರಾಹ್ಮಿ ಪುಡಿ ಅಥವಾ ಸರಸ್ವತಿ ಪುಡಿಯನ್ನು ಹಾಗೂ ಇನ್ನು ಕೆಲವು ಗಿಡಮೂಲಿಕೆಗಳಿಂದ ತಯಾರಿಸಿದ ಪುಡಿಯನ್ನು ಜೇನುತುಪ್ಪದಲ್ಲಿ ಬೆರೆಸಿ ಮಕ್ಕಳಿಗೆ ನೀಡುತ್ತಿದ್ದರು. ಇದು ತುಂಬಾ ಪುರಾತನ ರಾಜಮನೆತನಗಳ ಪದ್ಧತಿಯಾಗಿದ್ದು, ಈ ರೀತಿ ಮಾಡುವುದರಿಂದ ಮಕ್ಕಳಲ್ಲಿ ಜ್ಞಾಪಕ ಶಕ್ತಿ ದಿನೇ ದಿನೇ ವೃದ್ಧಿಯಾಗುವುದರಲ್ಲಿ ಎರಡು ಮಾತಿಲ್ಲ. ಈ ರೀತಿಯ ಆಯುರ್ವೇದ ಔಷಧ ಬಳಸುವುದರಿಂದ ಬುದ್ಧಿ ಚುರುಕಾಗುತ್ತದೆ. ಶೀತ, ನೆಗಡಿ, ಕೆಮ್ಮು ಎಂದೂ ಕಾಡುವುದಿಲ್ಲ. ಮಕ್ಕಳಲ್ಲಿ ಹಸಿವೆಯನ್ನು ಹೆಚ್ಚಿಸುತ್ತದೆ. ದೇಹದಲ್ಲಿ ರಕ್ತ ಸಂಚಾರವನ್ನು ಸುಲಲಿತಗೊಳಿಸಿ ಮಕ್ಕಳಲ್ಲಿ ಇರುವ ಆಲಸ್ಯತನವನ್ನು ನಿವಾರಿಸುತ್ತದೆ. ಅಷ್ಟೇ ಅಲ್ಲದೆ ಕೆಲವು ಮಕ್ಕಳಿಗೆ ಇರುವ ಮಾತು ತೊದಲುವಿಕೆಯನ್ನು ತೆಗೆದುಹಾಕುತ್ತದೆ. ಜೇನುತುಪ್ಪದಲ್ಲಿ ಬೆರೆಸಿದ ಬ್ರಾಹ್ಮಿ ಪೌಡರ್ ಹಾಗೂ ಇನ್ನೂ ಇತರ ಗಿಡಮೂಲಿಕೆಗಳನ್ನು ಬೆರೆಸಿ ತಯಾರಿಸಿದ ಜೇನುತುಪ್ಪ ಬೇಕಾದಲ್ಲಿ ಈ ಕೆಳಗಿನ ನಂಬರನ್ನು ಸಂಪರ್ಕಿಸಿ.